ದ್ವಾಸಿ ಮಾಡಿನ ಅಂದ್ಲೆ ಆಕೆ. ಹಂಗಾರೆ ಯಾಕ ಮತ್ತ ದ್ವಾಸಿ ಕೊಡು ಊಟ ಮಾಡ್ತೀನಿ ಅಂದ. ಇಲ್ಲ ಯಪ್ಪ, ಮತ್ತೆ ನಿಮ್ಮ ಮಾವ ಹೊರಗೆ ಹೋಗ್ಯಾನ, ನಿಮ್ಮ ಮಾವ ಹೊರಗೆ ಹೋಗ್ಯಾನ, ಸ್ವಲ್ಪ ದೇವ್ರ ಪೂಜೆ ಮಾಡಿಬಿಡು. ಏನಂದ್ರಿ? ನಿಮ್ಮ ಮಾವ ಹೊರಗೆ ಹೋಗ್ಯಾನ, ಸ್ವಲ್ಪ ದೇವ್ರ ಪೂಜೆ ಮಾಡಿಬಿಡು, ನಿನ್ಗೆ ನಾಷ್ಟ ಕೊಡ್ತೀನಿ, ದ್ವಾಸೆ ಬಿಸಿ ಬಿಸಿ ದ್ವಾಸೆ ಹಾಕಿ ಕೊಡ್ತೀನಿ. ಅವ ಅಂದ, ಅಲ್ಲಿ ಪೂಜೆ ಮಾಡ್ಬೇಕಂತ ನಾ ಇಲ್ಲಿಗೆ ಬಂದೀನಿ, ಇದು ಮತ್ತೆ ಪೂಜೆ ಮಾಡಂತಾಳಲ್ಲ ಮಕ್ಕ, ಯಾಕ ಆಗುದಿಲ್ಲ, ನೀ ದ್ವಾಸೆ ಕೊಡ್ತಿಲ್ಲ ಅಂತ ಕೇಳಿದ್ರ ಅವ. ಇಲ್ಲಪ್ಪ, ಮತ್ತ ನೀ ಪೂಜೆ ಮಾಡೋತನ ನಾನು ನಿಂಗೆ ದ್ವಾಸೆ ಕೊಡಂಗಿಲ್ಲ ಅಂತ. ನೋಡ್ಯಾಕ ಮತ್ತೆ ಭಾಳ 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 ಗಂಭೀರ ಆಗುತ್ತ ಅಂದ್ರೆ ಅವ ಏನು ಮಾಡ್ತೀವ ತಮ್ಮ, ನಾನು ಬೆನ್ನಿಂದ ಹುಟ್ಟಿ ನನಗೆ ಹೆದರ್ಸ್ತೇನು, ನನಗೆ ಭಯ ಬೀಳಿಸ್ತಿ, ಭಯಪಡಿಸ್ತಿ, ನೋಡ್ಯಾಕ ಮತ್ತೆ ಏನಾರು ಮಾಡ್ತೀನಿ ನೋಡ ಅಂದ್ರೆ ಅವ ಬಹಳ ಉಡಾಳಿದ್ದ. ಇಲ್ಲಪ್ಪ, ಮತ್ತೆ ನೀ ಪೂಜೆ ಮಾಡೋ ತನಕ ನಾನು ನಿನಗೇನು ಕೊಡಂಗಿಲ್ಲ, ಮೊದ್ಲು ಹೂದಿನ ಕಡ್ಡಿ ಬೆಳಿಗ್ಗೆ ಬಾ ಕೊಡ್ತೀನಿ ಅಂದ ಮಾಡ್ತೀನಿ ತಡಿ ನೀನು ಅಂದ್ರು. ಇವು ಹುಡುಗರು ಹೆಂಗೆ ಇರ್ತಾವಂದ್ರೆ ಬಾಲಕರು ಬಹಳ ಜಾಸ್ತಿ ಬಾರ್ದು ಬೆರಿಕಿರ್ತಾವ್ರು. ಅವ ಏನು ಮಾಡಿದ ಅಂದ್ರಿ, ಅಕ್ಕನ ಮನೆಯಿಂದ ಏನು ಇಲ್ಲಿ ಸೀದಾ ಮನೆಗೆ ಬಂದ್ರಿ, ಏನೋ ಒಂದು ಐದಾರು ಕಿಲೋಮೀಟರ್ ಇತ್ತು ಊರು. ಬಂದು ಈ ಬಾಗ್ಲ್ಯಾಗಿಂದ ಹತ್ಕೊಂತ ಬಂದಂತ್ರ ಅವ್ ತಾಯಿ ತಕ ಕಣ್ಣಾಗ ನೀರು ಹಾಕೊಂತ ಬಂದ. ತಾಯಿ ರೊಟ್ಟಿ ಮಾಡಕತ್ತಿದ್ಲು. ಅವ್ವ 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 ಅಂತ ಬಂದ್ರ ತಾಯಿ ಅಂದ್ಲು, ಯಾಕ ತಮ್ಮ, ಯಾಕ ಯಪ್ಪ, ಯಾಕ ಯವ್ವ, ನಾನು ಅಕ್ಕನ ಮನೆಗೆ ಹೋಗಿದ್ದೆ. ಹಾಂ, ತಾಯಿ ಅಲ್ಲೇ ಅರ್ಧ ಜೀವ ಹೋತ್ರಿ ತಾಯಿ. ಅಕ್ಕನ ಮನೆಗೆ ಹೋಗಿದ್ದೆ, ಯವ್ವ ಯವ್ವ ಮಾಡಕೈತಿ ಯಾಕತ್ತ? ಇಲ್ಲ ಯವ್ವ, ಅಕ್ಕ ನಡೆಕ್ ಹೋಗಿ ಹೆಡಿ ಬಿದ್ದು ಸತ್ತಾಳ ಅಂದ್ರೆ ತಾಯಿ ಮುಂದೆ. ಸತ್ತು ಹೋಗಿ ಹೇಳ ಅಂದಾಗ ಇದು ತಾಯಿ ಬಡ್ಕೊಳಕತ್ರಿ, ಇದು ಡಬ್ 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 ಎಲ್ಲ ಇಡೀ ಊರಾನ ಮಂದಿನ ಕುಡಿತೆ. ಏ ಯಪ್ಪ, ನನ್ನ ಮಗಳಿಗೆ ಮದುವೆ ಆಗಿನ ನಾಲ್ಕು ವರ್ಷ ಆಗ್ಯದ, ಭಗವಂತ ಈಗ ಕರ್ಕೊಂಡು ಬಿಟ್ಟು ನನ್ನ ಮಗಳ ಯಪ್ಪ ನೋಡಿ ಬರೋಣ ಬರ್ರಿ ಅಂತ ಈಕೆ ತಾಯಿ ತನ್ನ ಊರಾಗ ಎಲ್ಲಾರನ್ನ ಕೊಡ್ಸಕತ್ತಾಳ, ಮಗಳು ನೋಡಕ್ಕೆ ಹೋಗ್ಬೇಕಂತೇಳಿ. ಇವ ಅಲ್ಲಿದ್ದು ಬಂದ್ರಿ, ಎಲ್ಲಿಗೆ ಬಂದು ಅಕ್ಕನ ಕಡೆ ಬಂದ್ರಿ. ಅಕ್ಕನ ಕಡೆ ಬಂದು ಹತ್ಕೊಂತ ಬಂದ, ಅಲ್ಲೇ ಅಲ್ಲೇ ಹತ್ಕೊಂತ ಬಂದ. ಯಕ್ಕ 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 ಅಂತ ಬಂದ. ಇವತ್ತು ತಮ್ಮ ಅಳದು ನೋಡಿ, ಯಾಕ ತಮ್ಮ ಏನಾತ ಯಕ್ಕ, ನೀನು ಊಟ ಕೊಡಲ್ಲ ಅಂದಿ, ದ್ವಾಸಿ ಕೊಡಲ್ಲ ಅಂದಿ, ನಾ ಮನೆಗೆ ಹೋಗಿದ್ದೆ, ನಾ ಮನೆಗೆ ಹೋಗೋದ್ರೊಳಗೆ ಅವ್ವ ಮ್ಯಾಳಿಗೆ ಮ್ಯಾಗ ಬಿದ್ದು ಸತ್ತು ಹೋಗ್ಯಾಳ ಅಂದ್ರೆ ಅಕ್ಕನ ಮುಂದೆ. ಇದು ಇಲ್ಲಿ ಹಕ್ಕ ಲಬ್ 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 ಬಡ್ಕೊಳಕತ್ತಿ. ಒಂದ್ ಕಡೆ ಇದು ಅಕ್ಕ ಎಲ್ಲಾರ ಯಪ್ಪ ನನ್ನ ತಾಯಿ ಕೈ ತುತ್ತು ಮಾಡಿ ಉಣ್ಸ್ಯಾಳ, ನಾ ತಾಯಿನ ಕಳ್ಕೊಂಡಿನಿ ಅನ್ಕೊಂಡು ತನ್ನ ಗಂಡಗೆ ಫೋನ್ ಮಾಡಿ ಊರಾನ ಜನನೆಲ್ಲ ಕೂಡಿಸಿ ಈ ಕಡೆಯಿಂದ ಒಂದು ಟ್ಯಾಕ್ಟ್ರಿ, ಆ ಕಡೆಯಿಂದ ಒಂದು ಟ್ಯಾಕ್ಟ್ರಿ. ಮಗಳು ನೋಡಕ ತಾಯಿ ಬರಕತ್ತಾಳ, ತಾಯಿ ನೋಡ್ಬೇಕಂತ ಮಗಳು ತನ್ನ ಊರಾನ ಜನನೆಲ್ಲ ಕರ್ಕೊಂಡು ಹೊಂಟಾಳ್ರಿ. ಇವ ಹುಡುಗ ಬಾಲಕಿದ್ನಲ್ರಿ ನೋಡು, ಬಂದಾಬಸ್ತ್ ಕುಂತಿದ್ನ ಅಕ್ಕನ ಮುಂದ. ಅಕ್ಕ ತಮ್ಮನ ಮುಖ ಒರೆಸ್ತಾಳ, ಕಣ್ಣೀರು ಹಾಕತ್ತಾಳ. ಇವ ಸುಮ್ಮ ಕುಂತಾನ್ರಿ ಮಗ, ಸುಮ್ಮ ಕುಂತ್ಕೊಂಡ. ಯಾವಾಗ ಆ ಕಡೆಯಿಂದ ತಾಯಿ ಬಂದ್ಲು, ಈ ಕಡೆಯಿಂದ ಮಗಳು ಬಂದ್ರ ಒಬ್ರಿಗೊಬ್ರು ಹ್ಯಾಲ್ಡ್ ಟ್ಯಾಕ್ರಿ ಹೆದ್ರ ಬದ್ರ ಅದು ನೋಡ್ರಿ. ತಾಯಿ ಮುಖ ಮಗಳು ನೋಡ್ತಾಳ, ಮಗಳ ಮುಖ ತಾಯಿ ನೋಡ್ತಾಳ. ಇಬ್ರು ಟ್ಯಾಕ್ರಿನಿಂದ ಇಳಿದು ಬಂದ್ರು. ಅಲ್ವೇ ಅವ ನೀ ಸತ್ತಿಲ್ಲನ ಅಂತ ಮಗಳು ಅಂತಾಳ. ಅಲ್ವೇ ಮಗಳ ನೀನ್ ಸತ್ತಿಲ್ಲನೋ ಅಂತ ಕೇಳಿದ್ಲು. ಅಲ್ವೇ ನನಗೇನಾಗಿ ನಾ ಗುಂಡ್ಕಲ್ಲಿದ್ದಂಗೆ ಅದೀನಿ, ನನಗೆ ಹ್ಯಾಂಗ ಸಾವು ಬರ್ತದ? ಮತ್ತ ತಮ್ಮ ಸತ್ತನ ಅಂತ ಹೇಳಿದ. ಅಲ್ಲ ಬೆರಿಕಿ, ಇಲ್ಲಿ ತಾಯಿ ಮುಂದ ಅಲ್ವೇವ ಅಕ್ಕ ಸತ್ತಾಳಂತ ನನ್ನ ಮುಂದೆ ಹೇಳನ, ನಿನ್ನ ಮುಂದೆ ಹಾವು ಸತ್ತಾಳಂತ ಬಂದು ನಿನ್ನ ಮುಂದೆ ಹೇಳನ, ಇವ ಎಲ್ಲಿ ಅದಾನ ಬಾಡ್ಯ ಅಂದಾಗ ಅವ್ರು ಟ್ಯಾಕ್ಟ್ರಾಗಿಂದ ಜಿಗದ ಬಂದಂತ ನನಗೆ ದ್ವಾಸಿ ಕೊಡ್ತಿಲ್ಲ ಅಂತ ಕೇಳಿದಂತ್ರಿ ಅವ. ಹಾ, ನನಗೆ ದ್ವಾಸಿ ಕೊಡ್ತಾರ ಇಲ್ಲ ಅಂತ ಕೇಳಿದ ನಾನು. ಹಾ, ಅವಾಗ ಯಪ್ಪ ಹಿಂಗೆ ಮಾಡಬೇಡ, ನಿನಗೆ ಏನು ಬೇಕವ ನಾವು ಕೊಡ್ತೀವಂತ ಕರ್ಕೊಂಡು ಹೋದ್ರು. ಆದ್ರೆ ನಮ್ಮ ನಿಮ್ಮ ಮಕ್ಕಳು ಹಿಂಗ ವಿಚಾರವನ್ನು ಮಾಡುತ್ತಾವೆ. ಏನು ದೈವ ಸಂ.